ಬೈಚನಹಳ್ಳಿಯ ಬಿಜೆಪಿ ಬೂತ್ ಮಟ್ಟದ ಪ್ರಮುಖರ ತಂಡ ಕಾಂಗ್ರೆಸ್ ಸೇರ್ಪಡೆ. ಕುಶಾಲನಗರದ ಬೈಚನಹಳ್ಳಿಯ ಬಿಜೆಪಿ ಬೆಂಬಲಿತ ಬೂತ್ ಮಟ್ಟದ ಪ್ರಮುಖರ ತಂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕುಶಾಲನಗರ ಕಾರ್ಮಿಕ ಘಟಕದ ನಗರ ಅಧ್ಯಕ್ಷ ಶಿವಕುಮಾರ್ ನೇತೃತ್ವದಲ್ಲಿ ಗಣೇಶ್ ಮತ್ತು ಸಂಗಡಿಗರು ನೂತನ ಶಾಸಕರ ಕಾರ್ಯವೈಖರಿ ಮೆಚ್ಚಿ ಕಾಂಗ್ರೆಸ್ ತತ್ವ ಸಿದ್ಧಾಂತ ಬೆಂಬಲಿಸಿ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದರು. ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಹೊಸ 15 ಮಂದಿ ಸದಸ್ಯರಿಗೆ ಕಾಂಗ್ರೆಸ್ ಬಾವುಟ ನೀಡಿ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಕುಶಾಲನಗರದ ಜನತೆ 1000 ಮತ ಲೀಡನ್ನು ನೀಡಿ ನನಗೆ ಹಾರೈಸಿದ್ದೀರಾ, ಅದಕ್ಕಾಗಿಯೇ ಅಭಿವೃದ್ಧಿಯ ಮೂಲಕ ನಿಮ್ಮ ಋಣ ತೀರಿಸುತ್ತೇನೆ. ಈಗಾಗಲೇ ಬಸ್ ಡಿಪೋ, ಇಂದಿರಾ ಕ್ಯಾಂಟೀನನ್ನು ಹಲವು ಯೋಜನೆಗಳನ್ನು ಸ್ಥಳೀಯ ಮುಖಂಡರ ಜೊತೆ ಚರ್ಚಿಸಿ ಹಂತ ಹಂತವಾಗಿ ಬಗೆಹರಿಸುತ್ತೇನೆ ಎಂದರು.
ಏ ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ಆಮೇಲೆ ನೀವು ನನ್ನ ಹತ್ರ ಬನ್ನಿ ಸರ್, ಕುಶಾಲನಗರ ಡಿಪೋ ಮಾಡಿಸಿ ಸರ್ ಅಂತ ನಾನು ಇವ್ರು ನನ್ನಿಂದ ಓಡಾಡೋದು, ನಾನು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕಾಯಿಸೋದು. ನನಗೆ 4-5 ತಿಂಗಳಲ್ಲೇ ಎಷ್ಟು 7 ಕೋಟಿ 7.5 ಕೋಟಿ ಗ್ರಾಂಟು ಪಟ್ಟಂತ ಕೇಳಿದ್ದಂಗೆ. ಈಗ ನಾನೇನು ದೊಡ್ಡ 10 ಬಾರಿ MLA ಎಲ್ಲ, ಏನು ಮಿನಿಸ್ಟರ್ ಏನಲ್ಲ, ನಾವೆಲ್ಲ ಸುಮ್ಮನೆ ಅಲ್ಲಿ ಹೋಗಿ ಫೈಲ್ಗಳು ಮೂವ್ ಮಾಡಿಸ್ಕೊಂಡು. ಈ ಪ್ರಯತ್ನ ಯಾಕೆ ಆಗಿರಲಿಲ್ಲ? ಕುಶಾಲನಗರ ಬಡಸ್ತನಲ್ಲೇ ಇರಬೇಕಾಗಿತ್ತಾ? ನಾನು ಕಾರಲ್ಲಿ ಓಡಾಡಬೇಕು, ಬೇರೆಯವರೆಲ್ಲ ಅವ್ರವ್ರ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಂಗಿಲ್ವಾ? ಇಂದಿರಾ ಕ್ಯಾಂಟೀನು ಯಾಕೆ ತರಕ್ಕಾಗಿರ್ಲಿಲ್ಲ? ಈ ಹಲವಾರು ವಿಚಾರ, UGD ಇರ್ಬೋದು, ವಾಟರ್ ಸಪ್ಲೈ 40-40 ಕೋಟಿದು. ಈಗ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಹೌದು, ಗ್ರಾಂಟ್ಗಳು ಕ್ಯಾರಿ ಫಾರ್ವರ್ಡ್ ಆಯ್ತವೆ. ಹಳೆ ಸರ್ಕಾರದ ಬದಲಾವಣೆ ಆಗಂಥ ಸಂದರ್ಭದಲ್ಲಿ ಸರ್ಕಾರ ಈಗೇನೇನು ನನ್ನ ಮನೆ ದುಡ್ಡು ಅಲ್ವಲ್ಲ, ಅದು ಸರ್ಕಾರದ ದುಡ್ಡು. ಆ ಟೈಮಲ್ಲಿ ಆಗಿದ್ದು ಆರ್ಡರ್ ಕಾಪಿ ಕೊಟ್ಟರೆ ನಮ್ಮ ಸರ್ಕಾರ ಈ ಟೈಮಲ್ಲಿ ಅಂತಂದ್ರೆ, ಈಗ ನಮ್ಮ ಸರ್ಕಾರದ ಗ್ರಾಂಟ್ ಇಲ್ಲ ಅಂದ್ರೆ ನಾನೇ ಹಳೆ ಗ್ರಾಂಟ್ ಅಂತ ಹೇಳೋದಿಲ್ಲ, ಅದೇ ಅವ್ರು ಮಾಡ್ಬೋದಾಗಿತ್ತಲ್ಲ. ಯಾಕೆ ಈಗ ಈ ರಿಮೋಟ್ಗಳಲ್ಲಿ ನೋಡಿದ್ರೆ ಫಾಸ್ಟ್ ಫಾರ್ವರ್ಡ್ ಅಂತ ಬಟನ್ ಬರ್ತದೆ ನೋಡಿದ್ರಾ? ಅಂದ್ರೆ ಬೇಸಿಗೆ ಯಾಕೆ ಕಾರಣಕ್ಕೂ ನಾನು ಏನು ಹೇಳ್ತೀನಿ ಅಂತಂದ್ರೆ, ನಿಮ್ಮ ಬಿಲೀಫ್ಗಳು ಏನಾದ್ರೂ ಇರಲಿ, ನಿಮ್ಮ ದೇಶದ ವಿಚಾರ ಏನಾದ್ರು ಇರಲಿ, ಫಸ್ಟು ನಮ್ಮ ಕುಶಾಲನಗರ ಟೌನ್.
ಈ ಸಂದರ್ಭ ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪುರಸಭಾ ಸದಸ್ಯರಾದ ಖಲೀಮುಲ್ಲಾ, ಪ್ರಕಾಶ್, ಕುಶಾಲನಗರ ಬ್ಲಾಕ್ ಕಾರ್ಮಿಕ ಘಟಕದ ಅಧ್ಯಕ್ಷ ಶಿವಶಂಕರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಕಿರಣ್ ಕುಮಾರ್, ಪ್ರಮುಖರಾದ ರಂಜನ್, ಅನಿಲ್, ವಿಕ್ರಮ್, ರೋಷನ್ ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣ ನೋಡಿ ಈ ಕಡೆ, ಈ ಕಡೆ ನೋಡಿ.
ಟೈಪ್ ಮಾಡಿಟ್ಟಿದ್ಯಾ? ಹೆಸರಂತ ತಗೋಬಿಡು ಈರುಳ್ಳಿ.
ಆಮೇಲೆ ಇನ್ನೊಂದ್ಸರಿ ಅವ್ನು ಯಾವ.